ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ ನೋಡ್ರಿ. ನಾವು ಕೂಡ ಆರಾಮಾಗಿ ಸೂಪರ್ ಆಗಿದ್ದೀವಿ. ಬರ್ರಿ ಗಾಡಿ ಪೂಜೆ ಮಾಡೋಮು. ಎಲ್ಲರೇ ಊರಿಗೆ ಹೋಗಾಗ ನಾವು ಗಾಡಿ ಪೂಜೆ ಮಾಡಿ 4 ಗಾಲಿಗೆ 4 ನಿಂಬೆ ಹಣ್ಣಿಟ್ಟು ಗಾಡಿ ಹಾಯಿಸಿ ಮುಂದೆ ಪ್ರಯಾಣ ಶುರು ಮಾಡಬೇಕು. ಆವಾಗ ನಮ್ಮ ಪ್ರಯಾಣ ಸುಖಕರವಾಗಿರ್ತೈತೆ ಅನ್ನೋದು ನಮ್ಮ ಹಿಂದೂ ಧರ್ಮದ ಪ್ರಕಾರ ಹಿಂದಿನಿಂದಲೂ ನಡೆದು ಬಂದದ್ದು ಒಂದು ರೀತಿ. ಹಂಗಾಗಿ ನಾವು ಸಣ್ಣವರಾಗಿ ಅದನ್ನು ಮುಂದುವರ್ಸ್ಕೊಂಡು ಹೋದ್ರೆ ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಎಲ್ಲರೂ ಈ ಪ್ರತೀತಿನ ಮುಂದುವರ್ಸ್ಕೊಂಡು ಹೋಗ್ತಾರೆ. ನಮ್ಮ ಹಿರಿಯರು ಏನೇ ಮಾಡಿದ್ರು ಎಲ್ಲನೂ ಒಂದು ಒಳ್ಳೆ ಕಾರಣಕ್ಕೆ ಮಾಡಿರ್ತಾರೆ. ನಾವು ಮಾಡೋಣ ಬರ್ರಿ, ನಮ್ಮ ಜರ್ನಿ ಈಗ ಸ್ಟಾರ್ಟ್ ಆಯಿತು. ನಾವು ಇವತ್ತು ಬಂದೀವಿ ಅತಿ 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 ಅದ್ಭುತವಾದಂಥ ಸ್ಥಳ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಸನ್ನಿಧಿ ಮಂತ್ರಾಲಯ. ನಾವು ನೈಟ್ ಎಲ್ಲ ಜರ್ನಿ ಮಾಡಿ ಇವಾಗ ಮಂತ್ರಾಲಯಕ್ಕೆ ಬಂದ್ವಿ. ಇಲ್ಲಿ ತುಂಗಾ ನದಿ ಸ್ನಾನ ಮಾಡಕ್ಕೆ ಬಂದೀವಿ. ನಾನು ಎಲ್ಲ ತೌಲಿದು ಬ್ಲಾಗ್ ತೊಗೊಳಕ್ಕಾಗಲಿಲ್ಲ, ಯಾಕಂದ್ರೆ ನಮ್ಮದೇ ಆದಂಥ ಸಮಯನ ಎಂಜಾಯ್ ಮಾಡೋಕ್ಕೂ ಇಟ್ಕೋಬೇಕು. ಪ್ರತಿಯೊಂದನ್ನು ಕ್ಯಾಪ್ಚರ್ ಮಾಡ್ಬೇಕನ್ನೋ ಆಸೆ ನನಗೂ ಇತ್ತು. ಬಟ್ ಪ್ರತಿಯೊಂದನ್ನು ಕ್ಯಾಪ್ಚರ್ ಮಾಡ್ಬೇಕಂದ್ರೆ ಆ ಎಂಜಾಯ್ ಮೂಮೆಂಟ್ ಒಳಗೆ ನಂದು ಸ್ವಲ್ಪ ಇನ್ವಾಲ್ವ್ಮೆಂಟ್ ಕಡಿಮೆ ಆಗ್ತದೆ ಅಂತ ಹೇಳ್ಕೇಸಿಂದ್ರೆ ನಾನು ಕೆಲವೊಂದು ಬ್ಲಾಗ್ನ ತೊಗೊಳಕ್ಕಾಗಲಿಲ್ಲ. ನಾವು ನೈಟೆಲ್ಲ ಫುಲ್ ಜರ್ನಿ ಮಾಡ್ಕೊಂಡು ಬಂದೀವಿ. ರಾತ್ರಿ 10 ಗಂಟೆಗೆ ನಾವು ನಮ್ಮ ಬಿಜಾಪುರ ಬಿಟ್ಟಿದ್ವಿ. ಬಿಜಾಪುರ ಬಿಟ್ಟು ನನ್ನ ಫ್ರೆಂಡ್ ಅಶ್ವಿನಿಯರ ಮನೆಗೆ ಹೋದ್ವಿ. ಅಲ್ಲಿ ಅವರೆಲ್ಲ ಬ್ಯಾಗ್ ಪ್ಯಾಕ್ ಅವರು ಎಲ್ಲರೂ ತೊಗೊಂಡು ರೆಡಿಯಾಗಿ ಹೊರಗಡೆನೇ ನಿಂತಿದ್ರು. ಅವ್ರು ಬಂದರು, ಅವ್ರದ್ದು ಎಲ್ಲ ಬ್ಯಾಗ್ ಎಲ್ಲ ಮ್ಯಾಗ ಕಟ್ಟಿ ನಾವೆಲ್ಲರೂ ಬಿಡ್ಬೇಕಂದ್ರೆ ಕರೆಕ್ಟ್ ಎಕ್ಸಾಕ್ಟ್ಲಿ ಟೈಮ್ 11 ಗಂಟೆಗೆ ನಾವು ಬಿಜಾಪುರ ಬಿಟ್ವಿ. 11 ಗಂಟೆಗೆ ಹ್ಞೂ ಅಂಥೇಳಿ ಬಂದು ಬಿಟ್ಟೇವ್ರಿ. ಬಂದು ಹಾದ್ಯಾಗ ಗಾಡಿ ತರಬಿದೇವಿ. ಗಾಡಿ ತರಬಿ ಬಿಸಿ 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 ಚಾನ ಎಲ್ಲರೂ ಕುಡ್ದು ಬಿಟ್ಟೇವ್ರಿ. ಎಲ್ಲರೂ ಬಿಸಿ ಬಿಸಿ ಚಾ ಕುಡ್ದು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದವರು ಎಲ್ಲಿ ಗಾಡಿ ಸ್ಟಾಪ್ ಮಾಡಲೇ ಇಲ್ರಿ. ನಡುವಂಥವ್ರು ಸ್ಟಾಪ್ ಮಾಡಿದ್ರು, ಡ್ರೈವರ್ ಅಷ್ಟೇ ಇಳ್ದೋಗಿ ಚಾ ಕುಡ್ದು ಬಂದ್ರಿ. ಆಮೇಲೆ ಎಲ್ಲಿ ಸ್ಟಾಪ್ ಮಾಡಲಾರ್ದೆ ಬಂದ್ವಿ. ಕರೆಕ್ಟ್ ಎಕ್ಸಾಕ್ಟ್ಲಿ 5:30 ನಿಮಿಷಕ್ಕೆ, 5 ಗಂಟೆ 30 ನಿಮಿಷಕ್ಕೆ ರಾಯರ್ಗೆ ಮಂತ್ರಾಲಯಕ್ಕೆ ಹೋಗಿ ನಾವು ರೀಚ್ ಆದ್ವಿ ರೀ. 5:30ಕ್ಕೆ ರೀಚ್ ಆದ ತಕ್ಷಣ ಮೊದಲ ರೂಮ್ ಹುಡ್ಕ್ಯಾಡ್ದ್ವಿ. ನಮಗೆ ಸಿಕ್ಕಿದ್ದು ರಾಯರ್ ಮಠದಾಗ 250 500 ರೂಪಾಯಿ ಹೇಳ್ತಾರಲ್ಲ, ಆ ರೂಮೆಲ್ಲ ಇರಲಿಲ್ಲ. ಯಾಕೆ ಇರಲಿಲ್ಲ ಅಂತಂದ್ರೆ ನಾವು ಮೊದಲೇ ಆನ್ಲೈನ್ ಬುಕ್ಕಿಂಗ್ ಮಾಡೋಕೆ ನೋಡಿದ್ವಿ, ಎಲ್ಲ ಫುಲ್ ಫುಲ್ ಆಗಿದ್ದು. ಹಂಗಾಗಿ ನಾವು ಡೈರೆಕ್ಟಾಗಿ ಬಂದ್ವಿ. ಮನಗಂಡ 2 BHK ಮನೆ ಹಿಡ್ದೇವಿ. ಒಂದು 2 BHK room ಹಿಡಿದ್ವಿ ಅಲ್ಲಿ. ಅಂದರೆ 2 ಬೆಡ್ರೂಮ್, ಕಿಚನ್, ಹಾಲ್, ದೊಡ್ಡ ಹಾಲ್ ಇರುವಂಥದ್ದು ಒಂದು ಮನೆ ಹಿಡಿದ್ವಿ. ಮನೆ ಹಿಡ್ದು ಬಂದು ಎಲ್ಲ ಬ್ಯಾಗ್ ಅಲ್ಲಿ ಇಟ್ಟು ಬಂದು ಸ್ನಾನಕ್ಕೆ ಅಂತೇಳಿ ತುಂಗಾ ನದಿ ಸ್ನಾನಕ್ಕೆ ಬಂದ್ವಿ. ತುಂಗಾ ನದಿ ಸ್ನಾನನೂ ಕೂಡ ಆಯಿತು, ಸ್ವಲ್ಪ ಫೋಟೋ ಶೂಟ್ ಆಯಿತು. ಇಲ್ಲಿ ಗಂಗಾ ಮಾತೆಗೆ ಏನಂದ್ರೆ ಗಂಗಾ ಮಾತೆಗೆ ದೀಪ ಹಚ್ಚಿ ಹೂವು ಬಿಡ್ತಾರೆ. ಅದು ನಾನು ಶಾರ್ಟ್ ವಿಡಿಯೋ ತೊಂದಿನಿ, ಬ್ಲಾಗ್ ತೊಗೊಳಕ್ಕಾಗಲಿಲ್ಲ. ಯಾಕಂದ್ರೆ ವಿಡಿಯೋ ಮಾಡೋರಿಗೆ ಎರಡು ಎರಡು ತಗೊಂಡ್ರೆ ತೊಗೊಳಕ್ಕೆ ಬೇಜಾರು ಮಾಡ್ಕೋತಾರೆ. ಹಂಗಾಗಿ ಒಂದ ಮೊಬೈಲ್ದಾಗ ಉದ್ದ ಹಿಡ್ದು ಮೊಬೈಲ್ದ ವಿಡಿಯೋ ತೊಗೊಂಡ್ರೆ ಅಡ್ಡ ಹಿಡ್ದಕ್ಕೆ ಅದ ದೇವ್ರ ಪೂಜೆ ಅಂತಂದ್ರೆ ಹೊಳ್ಳಿ ರೀಕ್ರಿಯೇಟ್ ಮಾಡಕ್ಕೆ ಬರಲ್ಲ. ನಾವು ಬೇರೆ ಏನಾರೇ ಅಂದ್ರೆ ರೀಕ್ರಿಯೇಟ್ ಮಾಡ್ಬೋದು, ದೇವ್ರ ಪೂಜೆ ಅಂದ್ರೆ ರೀಕ್ರಿಯೇಟ್ ಮಾಡಕ್ಕೆ ಬರ್ದಿಲ್ಲ. ಹಂಗಾಗಿ ಅದು ರೀಲ್ಸ್ ಒಳಗೆ ಬರ್ತೈತಿ, ಆ ವಿಡಿಯೋ ನೋಡ್ರಿ. ಗಂಗಾ ಮಾತದ ಪೂಜೆ ಮಾಡೀವಿ. ಗಂಗಾ ಮಾತೆದ ಪೂಜೆ ಮಾಡಿ ಬಂದ್ವಿ. ಈಗ ಅಲ್ಲಿ ನಾನು ಅಶ್ವಿನಿ ಹೋಗಿಸಿಂದ್ರ ಸ್ನಾನ ಮಾಡಿ ಬಂದು ಗಂಗಾ ಮಾತೆ ಪೂಜೆ ಮಾಡಿದ್ವಿ ರೀ. ಗಂಗಾ ಮಾತೆ ಪೂಜೆ ಮಾಡಿ ಈಗ ನಾವು ಬಂದೀವಿ ಸೀದಾ ರಾಯರ ದರ್ಶನಕ್ಕೆ ಬಂದೀವಿ ರೀ. ಬಂದ ತಕ್ಷಣ ರಾಯರ ದರ್ಶನಕ್ಕೆ ಹೋಗ್ಬೇಕಂತ ಭಾಳ, ಯಾವಾಗ ರಾಯರಿಗೆ ನೋಡ್ತೀವಿ ಅನ್ನೋ ತವಕ ಭಾಳ ಹೆಚ್ಚಾಗ್ಬಿಟ್ಟಿತ್ರಿ. ಹಂಗಾಗಿ ನಾವೇನು ಮಾಡಿದ್ವಿ, ಡೈರೆಕ್ಟ್ ಬೇಗ ಬೇಗ ಅಂಥೇಳಿ ಜಲ್ದಿ ಜಲ್ದಿ, ಗೊತ್ತಲ್ರಿ ನಾವು ಹೆಣ್ಮಕ್ಳು ಮಕ್ಕಳು ಮರಿ ತೊಗೊಂಡು ಹೋಗೀವಿ. ಕಂಡಾಪಟ್ಟಿ ಅದನ್ನು 3 ಫ್ಯಾಮ್ಲಿ ಸೇರಿ ಹೋಗಿವಿ. ಒಂದು ಅಶ್ವಿನಿಯರು, ನಾವು 2 ವಿಜಯಪುರ ಜೋಡಿ, ಒಂದು ಕನಕಗಿರಿ ಜೋಡಿ. ಕನಕಗಿರಿ ಗೊತ್ತಲ್ಲ, ಗಂಗಾವತಿ ಕನಕಗಿರಿ, ಅಲ್ಲಿಂದ ಜೋಡಿ 3 ಜೋಡಿ ಸೇರಿ ಹೋಗಿವ್ರಿ. ಅಲ್ಲಿ ಹೋಗಿ ರಾಯರ ದರ್ಶನ ತೊಗೊಂಡ್ವಿ. ರಾಯರ ದರ್ಶನ ತೊಗೊಂಡಾದ್ಮೇಲೆ ಹೊರಗೆ ಬಂದು ನಾವೆಲ್ಲರೂ ಸೇರಿ ಹೆಜ್ಜೆ ನಮಸ್ಕಾರ ಹಾಕಿದ್ವಿ. ಅಂದ್ರೆ ಎಲ್ಲರೂ ಸೇರಿ ಹಾಕಿದ್ವಿ. ನಾವು ಹೆಣ್ಮಕ್ಳು ಏನು ಎಷ್ಟು ಜನ ಇದ್ವಿ ಹುಡುಗಿಯರು, ನಾನು, ಅಶ್ವಿನಿ, ನಮ್ಮ ಅಕ್ಕ ರೂಪಕ್ಕ ಅಂಡ್ ಲಕ್ಷ್ಮಿ, ಮತ್ತು ಸಣ್ಣ ಹುಡುಗಿಯರು ಏನದಾವಲ್ಲ ಭವಾನಿ, ಸಹನಾ, ಅರ್ಚನಾ, ಸೃಷ್ಟಿ ಒಟ್ಟರು ಸೇರಿ ಹಾಕಿದ್ವಿ. ನಾನು ಸ್ವಲ್ಪ ಹಿಂದೆ ಉಳ್ಕೊಂಡೆ, ಅಂದ್ರೆ ನಾನು ನಿಧಾನವಾಗಿ ಹಾಕಕತ್ತಿದ್ದೆ, ಅವರೆಲ್ಲ ಸ್ಪೀಡ್ ಸ್ಪೀಡ್ ಹಾಕಿದ್ರು. ಯಾಕಂದ್ರೆ ಅಲ್ಲಿ ನಂದು ಆಪ್ರೇಷನ್ ಆದಕ್ಕಿದ್ದೀನಲ್ಲ ನಾನು, ಹಾಗಾಗಿ ನಾನು ನನ್ನ ನನ್ನ ತಕ್ಕಂತೆ, ನನಗೆ ಸಿಜರಿನ್ ಆಗೈತಲ್ಲ, ಹಾಗಾಗಿ ನನ್ನ ಶಕ್ತಿಗೆ ತಕ್ಕಂತೆ ನಾನು ನಿಧಾನವಾಗಿ ಹಾಕಿದೆ. ಅವರೆಲ್ಲ ಬೇಗ ಬೇಗ ಹಾಕಿ ಮುಗಿಸಿದ್ರು. ಅವ್ರು ಬೇಗ ಹಾಕಿ ಮುಗಿಸಿ ಹೋಗಿ ಕೂತು ನಂದು ಬಂದು ವಿಡಿಯೋ ಮಾಡಿದ್ರೆ ಹೆಜ್ಜೆ ನಮಸ್ಕಾರದ. ಅದಕ್ಕೆ ನಂದು ಒಬ್ಬಕ್ಕಿದೆ ಬಂದೈತಿ ನೋಡ್ರಿ. ರಾಯರ ಮಠದಾಗ ನಾನು ಹೆಜ್ಜೆ ನಮಸ್ಕಾರ ಹಾಕಕತ್ತೀನಿ. ಅತಿ ಪ್ರಿಯವಾದ ರಾಯರಿಗೆ, ಅಲ್ಲಿ ಗುರು ರಾಘವೇಂದ್ರ ಸ್ವಾಮಿಗೆ ಅತಿ ಪ್ರಿಯವಾದದ್ದಂದ್ರೆ ಹೆಜ್ಜೆ ನಮಸ್ಕಾರ ಅಂತ್ರಿ. ರಾಯರಿಗೆ ಹೆಜ್ಜೆ ನಮಸ್ಕಾರ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಅಂತ್ರಿ. ಹಂಗಾಕಿಸಿಂದ್ರ ನಾನು ರಾಯರಿಗೆ ಏನು ಹೆಜ್ಜೆ ನಮಸ್ಕಾರ ಹಾಕ್ತೀನಿ ಅಂತೇಳಿ ಬೇಡ್ಕೊಂಡಿದ್ದಿಲ್ಲ. ಬಟ್ ಅಲ್ಲ ಹೋದ ಬಳಿಕ ನಮಗೆಲ್ಲರಿಗೆ ಅನ್ಸಿದ್ದು, ನಮ್ಮ ಅಕ್ಕ ಹಾಕ್ತೀನಿ ಅಂದರು, ಹಾಕ್ತೀನಿ ಅನ್ನೋದು ನಮ್ಮೆಲ್ಲರಿಗೂ ಅನ್ನಿಸ್ತು, ನಾವು ಹೆಜ್ಜೆ ನಮಸ್ಕಾರ ಹಾಕಬೇಕು ಅಂತೇಳಿ. ಹಂಗಾಕಿಸಂದ್ರೆ ನಾವೆಲ್ಲರೂ ಕೂತ್ ಎಲ್ಲರೂ ಹೆಜ್ಜೆ ನಮಸ್ಕಾರ ಹಾಕಿದ್ವಿ. ಹೆಜ್ಜೆ ನಮಸ್ಕಾರ ಹಾಕಿ ರಾಯರ ಬಲ್ಲಿ ಪ್ರಾರ್ಥನೆ ಮಾಡ್ಕೊಂಡೆ ರೀ. ನಾನು ನನ್ನ ಮನಸ್ಸೊಳಗಿನ ಕೋರಿಕೆನ ರಾಯರಿಗೆ ತಿಳಿಸ್ದೆ. ನಂದು ಇದು ಕೋರಿಕೆ ಐತಿ, ನನ್ನ ಜೀವನದಾಗ ಏನೇನಾಗಿದೆ ಎಲ್ಲ ರಾಯರಿಗೆ ಹೇಳ್ದೆ, ಎಷ್ಟು ನೊಂದಿದ್ದೀನಿ, ಎಷ್ಟು ಏನೇನು ನನ್ನ ಜೀವನದಲ್ಲಿ ನಡೆದಿದೆ ರಾಯರಿಗೆ ಗೊತ್ತಿಲ್ಲಾರ್ದಂತೂ ಯಾವುದೂ ಇಲ್ಲ, ಎಲ್ಲ ಗೊತ್ತಿದ್ದಿದ್ದೇ ಐತಿ. ಜನರಿಗೆ ಗೊತ್ತಿಲ್ಲದೆ ಇರ್ಬೋದು, ಬಟ್ ರಾಯರಿಗೆಲ್ಲ ಗೊತ್ತಿದ್ದಿದ್ದೇ ಇರ್ತೈತಿ. ನಾವು ರಾಯರಿಗೆ ಫಸ್ಟ್ ಸಲ ಬಂದಿದ್ದು ನೋಡ್ರಿ, ರಾಯರ ಶಿಖರ ಹೆಂಗೈತಿ. ನಾವು ರಾಯರಿಗೆ ಫಸ್ಟ್ ಸಲ ಬಂದಿದ್ದು. ನಮ್ಮ 3 ಜೋಡಿಗೆ ಕನಕಗಿರಿಯವರು ಭಾಳ ಸಲ ಬಂದಾರಂತ, ಬಟ್ ನಾವು ವಿಜಯಪುರದವ್ರು ಏನು ಬಂದೀವಲ್ಲ ಈಗ ಬಿಜಾಪುರದವರು ಒಟ್ಟರು ಹೊಸದಾಗೆ ಬಂದೀವಿ. ಅಲ್ಲಿ ರಾಯರ ಮಠದಾಗ ಇದು ಎಲ್ಲ ನೋಡ್ಲಕ್ಕ ಐತ್ರಿ. ಅಲ್ಲೇ ರಾಯರ ಸನ್ನಿಧಿ ಒಳಗೆ ಐತಿ. ನಾವು ಎಲ್ಲ ನೋಡ್ಕೊಂಡು ಬರ್ಬೇಕಂತೇಳಿ ಬಂದೇವ್ರಿ. ಅತಿ ಅದ್ಭುತವಾಗಿ ಐತಿ ರಾಯರ ಸನ್ನಿಧಿ. ರಾಯರ ದರ್ಶನ ಅಂತೂ ಭಾರಿ ಭಾರಿ ಮಸ್ತ್ ಆಯ್ತ್ರಿ. ಯಾಕಂದ್ರೆ ರಾಯರಿಗೆ ನೋಡಿ ಕಣ್ಣು ತುಂಬಿ ಹೋಯ್ತ್ರಿ, ಆನಂದ ಆನಂದ ಬಂತ್ರಿ. ರಾಯರ್ದೊಂದು ಮಂತ್ರ ಐತಿ, ಆ ಮಂತ್ರನ ಯಾರು ಹೇಳೋದು ಮರಿಬ್ಯಾಡ್ರಿ. ಪೂಜಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನೋಡ್ರಿ, ನಾನು ಮಂತ್ರ ಹೇಳೋದಕ್ಕೆ ಎಕ್ಸಾಕ್ಟ್ಲಿ ರಾಘವೇಂದ್ರ ಸ್ವಾಮಿ ಬಂದರು. ಎಲ್ಲರೂ ನಮಸ್ಕಾರ ಮಾಡ್ರಿ. ಅತಿ ಅದ್ಭುತವಾದಂಥ ಸ್ಥಳ ಅಂತ ಹೇಳ್ಬೋದು. ಅಲ್ಲಿ ನೋಡಂಥದ್ದು ಭಾಳ ಐತ್ರಿ.
ನೀವು ಒಂದ್ಸಲ ಹೋಗಿ ನೋಡ್ಕೊಂಡು ಬರ್ರಿ ಅಂತ ಹೇಳ್ತೀನಿ ರೀ. ಎಷ್ಟು ಜನ ನಾವು ಹೋಗಿವಿ ಕರೆಕ್ಟ್ 23ನೇ ತಾರೀಕು ನೈಟ್ ಇಲ್ಲಿ ಬಿಟ್ಟಿವಿ ಅಂದ್ರೆ 24ನೇ ತಾರೀಕು ಅಲ್ಲಿ ಅದೀವಿ. 24ನೇ ತಾರೀಕು ಅಲ್ಲಿ ಅದೀವಿ ಅಂದ್ರೆ ಅಮಾವಾಸ್ಯೆ ಐತಿ 20ನೇ ತಾರೀಕು. ಅಮಾವಾಸ್ಯೆ ದಿನ, ನಾಗರ ಅಮಾವಾಸ್ಯೆ ದಿನ, ನಾಗರ ಪಂಚಮಿ ದಿನ ನಾವು ಅಲ್ಲೇ ಇದ್ದೇವ್ರಿ. ಭೀಮನ ಅಮಾವಾಸ್ಯೆ ಅಂತ ಹೇಳ್ತಾರೆ, ನಾಗರ ಪಂಚಮಿ ಅಂತವ ಅಲ್ಲೇ ಆವತ್ತಿನ ಅಲ್ಲೇ ಇದ್ದೇವ್ರಿ. ಅಲ್ಲೇ ಇದ್ದು ಎಲ್ಲ ದೇವ್ರ ದರ್ಶನ ಅದು ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಡೈರೆಕ್ಟಾಗಿ ಎಲ್ಲ ಸುಸ್ತಾಗಿದ್ರಿ, ಯಾಕಂದ್ರೆ ಎಲ್ಲ ಫುಲ್ ನೈಟ್ ಜರ್ನಿ ಆಗಿತ್ತಲ್ಲ. ಸೀದಾ ರೂಮಿಗೆ ಬಂದ್ವಿ ರೀ. ರೂಮಿಗೆ ಬಂದು ಡ್ರೆಸ್ ಚೇಂಜ್ ಮಾಡೋರೆಲ್ಲ ಡ್ರೆಸ್ ಚೇಂಜ್ ಮಾಡಿದ್ರು, ಮಾಡದೇ ಇರೋರೆಲ್ಲ ಹಂಗೆ ಬಿಟ್ಟರು. ಇರಲಿ ಬಿಡು ಇದೆ ಅಂತ ಹೇಳ್ಕಿಸಿಂದ್ರ ಹಸು ಆಗಿತ್ತು. ಯಾಕಂದ್ರೆ 12 ಗಂಟೆ ಆಗಿ 11 ಗಂಟೆ ಆಗಿತ್ತು ಬರೋದಕ್ಕೆ, 11 ಗಂಟೆ ಆಗಿತ್ತು, ಎಲ್ಲರಿಗೂ ಹಸು ಆಗಿತ್ತು. ನಾವು ಅಂತ ಹೇಳ್ಕಿಸಿಂದ ನಾವಂತೂ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಹೋಗಿದ್ವಿ. ಹಿಂದಿನ ಬ್ಲಾಗ್ ಒಳಗೆ ನೋಡಿರಿ. ನಾವೇನು ಮಾಡ್ಕೊಂಡು ಹೋಗಿದ್ವಿ ಅಂದ್ರೆ ಚಕ್ಕಲಿ, ಶಂಕರಪಾಳೆ, ಸಜ್ಜಿ ರೊಟ್ಟಿ, ಶೇಂಗಾದ ಹಿಂಡಿ ನಾವು ಮಾಡ್ಕೊಂಡು ಹೋಗಿದ್ವಿ. ಅಶ್ವಿನಿಯರು ಚೋಡಾ, ಮತ್ತು ಕಡ್ಲಿ ಹಿಟ್ಟಿನ ಜುನ್ಕ ಬರ್ತದಲ್ಲ ಅದು, ಮತ್ತು ಹಿಂಗೆ ಬೇರೆ ಜುನ್ಕ, ಮತ್ತು ಶೇಂಗಾ ಹೋಳ್ಗೆ ಅವ್ರು ಮಾಡ್ಕೊಂಬಂದಿರು.
ಕಡ್ಲಿ ಹಿಟ್ಟಿನ.
ಕನಕಗಿರಿಯವರು ಚೋಡ ಮತ್ತು ಕರ್ದೆಂಟ ಮಾಡ್ಕೊಂಬಂದಿದ್ರಿ. ಎಲ್ಲರೂ ಶಿಸ್ತಾಗ ತಿಂದು ಕಿಸಿಂದ್ರ ಜಡ್ತ ಜಡ್ದೇವ್ರಿ. ಜಡ್ದು ಆದ್ಮೇಲೆ ಮತ್ತು ಎಲ್ಲರೂ ಬಟ್ಟೆ ಚೇಂಜ್ ಮಾಡು, ಬಟ್ಟೆ ಚೇಂಜ್ ಮಾಡು ಅನ್ನಕತ್ತರು. ಡ್ರೆಸ್ ಚೇಂಜ್ ಮಾಡ್ದೇವ್ರಿ. ಡ್ರೆಸ್ ಚೇಂಜ್ ಮಾಡಿ ರಾಯರ ಪ್ರಸಾದ ಊಟ ಮಾಡಿ ಬಂದಿದ್ದಿಲ್ರಿ ನಾವು. ಯಾಕಂದ್ರೆ 11 ಗಂಟೆಗೆ ಇನ್ಮೇಲೆ ಸ್ಟಾರ್ಟ್ ಆಗ್ತದಂದ್ರೆ ಲೇಟ್ ಆಗುತ್ತೆ ಅಲ್ಲಿ ಅಂಥೇಳಿ ನಾವು ಡೈರೆಕ್ಟಾಗಿ ಮನೆಗೆ ಬಂದ್ವಿ ರೀ. ಎಲ್ಲರೂ ಸುಸ್ತು ಭಾಳ ಆಗಿದ್ರು, ಹಾಗಾಗಿ ಮತ್ತೆ ವಾಪಸ್ ರಾಯರ ಸನ್ನಿಧಿಗೆ ಬಂದ್ವಿ. ರಾಯರ ಸನ್ನಿಧಿಗೆ ಬಂದು ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗಿದ್ವಿ. ದರ್ಶನಕ್ಕೇನು ಹೋಗಲಿಲ್ಲ ನಾವು. ಡೈರೆಕ್ಟಾಗಿ ಇವಾಗ ಪ್ರಸಾದ, ಅನ್ನ ಪ್ರಸಾದ ತಗೋಬೇಕಂತೇಳಿ ನಾವು ಹೊಂಟೀವ್ರಿ. ಅನ್ನ ಪ್ರಸಾದನ ಸ್ವೀಕಾರ ಮಾಡ್ಬೇಕಂತೇಳಿ ಕೇಸಿಂದ್ರ ನಾವು ಅನ್ನ ಪ್ರಾಶನ ಶಾಲೆಗೆ ಹೊಂಟೀವ್ರಿ. ಊಟ ಇಡುವಂಥ ಒಂದು ಕೋಣೆಗೆ ಹೊಂಟೀವ್ರಿ. ಎಲ್ಲರೂ ಸೇರಿ ಹೊಂಟೀವಿ. ನಮ್ಮ ಗ್ರೂಪ್ ಒಳಗೆ ನಾವು ಎಷ್ಟು ಜನ ಅದೀವಿ ಅಂದ್ರೆ ಟೋಟಲ್ ನಮ್ಮ ಟೀಮ್ 18 ಜನ ಅದೀವ್ರಿ. ಎಷ್ಟು ಎಂಜಾಯ್ ಮಾಡ್ಬೇಕು ಅಷ್ಟು ಎಂಜಾಯ್ ಮಾಡೀವ್ರಿ. ಒಂದು ದಿನ ಅಂದ್ರೆ 24ನೇ ತಾರೀಕು ನಾವು ಗುರು ರಾಘವೇಂದ್ರ ಸ್ವಾಮಿಯ ದರ್ಶನ ಮತ್ತು ಅವರ ಸೇವೆಗಾಗಿ ಮೀಸಲಿಟ್ಟಿದ್ದೆವು. ನಾವು ಹೋಗಿವಿ ಟ್ರಿಪ್ಪಿಗೆ 3 ದಿನ, 3 ಡೇಸ್ ಎಂಜಾಯ್ ಮಾಡೀವಿ ಅಲ್ಲಿ. ಬಟ್ ಮೊದಲನೇ 24ನೇ ತಾರೀಕು ಏನೈತಲ್ಲ ಅಮಾವಾಸ್ಯೆ ದಿನ, ಅದು ಪೂರ್ತಿ ಗುರು ರಾಘವೇಂದ್ರ ಸ್ವಾಮಿಯ ದರ್ಶನ ಮತ್ತು ಅವರ ಸೇವೆಗಾಗಿ ಇಟ್ಟಿದ್ದೇವ್ರಿ. ಅದಕ್ಕಾಗೆ ಮೀಸಲ ಇಟ್ಟಿದ್ದೇವಿ. ಎಲ್ಲರೂ ಸೇರ್ಕಿಸಿಂದ್ರ ಹೊಂಟೀವ್ರಿ. ಈಗ ಬಂದು ಅಲ್ಲಿ ಇಳಿದೇವಿ, ಕ್ಲೋಸರ್ ಮಾಡ್ಕೊಂಡು ಹೋಗೀವಿ, ನಾವೇ ಓನ್ ಕ್ಲೋಸರ್ ಮಾಡ್ಕೊಂಡು ಹೋಗಿವಿ. ಅಲ್ಲಿ ಬಂದ ಕ್ಲೋಸರ ಕ್ರಾಸ್ ಐತಲ್ಲ ಅಲ್ಲಿ ಚೌಕ, ಅಲ್ಲಿ ತಲುಪ್ತು. ಈಗ ನಾವು ಬಂದು ಪಾಳೆ ಹಚ್ಚಿದೀವ್ರಿ. ಅನ್ನ ಪ್ರಸಾದಕ್ಕೆ ಪಾಳೆ ಹಚ್ಚಿದ್ವಿ. ಸಿಕ್ಕಾಪಟ್ಟೆ ಪಾಳೆ ಐತ್ರಿ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಪಾಳೆ ಇತ್ತು. ಪಾಳೆ ನೋಡಿ ಯಪ್ಪ ಅಂತ ಗಾಬರಿ ಆದ್ವಿ ನಾವು. ಇಲ್ಲಿ ಇಷ್ಟು ಗದ್ದಲೊಳಗೆ ನಾವು ಇಷ್ಟು 18 ಜನ ಸಣ್ಣ ಸಣ್ಣ ಮಕ್ಕಳು, 5 ಮಕ್ಳು ಅದಾವ. ಇಷ್ಟು ಮಕ್ಳಿಗೆ ತೊಗೊಂಡು ಹೋಗಿ ದರ್ಶನ ಆಗಿ ಇನ್ನು ಊಟ ಯಾವಾಗ ಮಾಡೋದಪ್ಪ, ಆಗುತ್ತೋ ಇಲ್ಲೋ ಅಂತ ಅನ್ನೋ ರೇಂಜಿಗೆ ನಮಗೆಲ್ಲ ಆಗಿತ್ತು. ಬಟ್ ಆ ಥರ ಆಗಲಿಲ್ಲ. ಎಲ್ಲಿ ಪಾಳೆ ನಿಂದ್ರುದೇ ಇಲ್ಲ, ಹಾಗೆ ಹೋಗಿದ್ದು ಹೋದಂಗೆ ಹೋಗಿದ್ದು ಹೋದಂಗೆ ಹೋಗಿದ್ದು ಹೋದಂಗೆ ಹಂಗೆ ಇರ್ತೈತ್ರಿ. ಒಟ್ಟ ಲೇಟ್ ಆಗೋದಿಲ್ಲ. ಜಾಸ್ತಿ ಪಾಳೆ ಐತಂತೇಳಿ ನೀವು ಹೋದಾಗ ಗಾಬರಿ ಆಗಕ್ಕೆ ಹೋಗ್ಬೇಡ್ರಿ. ಮಸ್ತ್ ಇರ್ತೈತಿ ಪಾಳೆ ಅಂತೂ, ನಿಂದ್ರುದಿಲ್ಲ, ಜಲ್ದಿನೇ ಬರ್ತೈತಿ. ಹಂಗೆ ಉಣೋರು ಉಣೋದೇ, ಹೋಗೋರು ಹೋಗೋದೇ. ಅಷ್ಟು ಪಾಳೆ ನೀಟ್ ಐತಿ ಭಾಳ. ಒಂದು ಕಡೆ ಎಲ್ಲ, 2 ಕಡೆ ಎಲ್ಲ, 3 ಕಡೆ, 4 ಕಡೆ ಹಚ್ಚಿರ್ತಾರೆ.
ಭಾಳ ಲೇಟ್ ಆಗುದೇ ಇಲ್ಲ ನೋಡ್ರಿ.
ನೋಡ್ರಿ ಈಗ ಎಲ್ಲಾರು ಮಳಿ ಹೊರಗಂತೂ ಮಳಿ ಭಾಳ ಬರ್ಲಾಕತ್ತದ. ಈಗ ಕುತ್ಕೊಂಡು ಆರಾಮ್ ಚಾ ಕುಡಿದಿವ್ರಿ. ಮತ್ತ 4 ಬಿಸ್ಕಿಟ್ ತಗೊಂಡಿವಿ ಫ್ರೀ ಚಾಕನಿ ಯಾವ
ಎಲ್ಲಾರ ಮುಖಗಳು ನೋಡ್ರಿ ಹೆಂಗ ಯಾವ.
ಎಲ್ಲಾರ ಮುಖ ನೋಡ್ರಿ ತಿಂದಂಗ ಆಗ್ಯಾವ ಎಲ್ಲ. ಮಳಿಗೆ ಆಗಿದೆ.
ಫುಲ್ ರೆಡಿಯಾಗಿ ಬಂದೀವಿ ಫ್ರೆಂಡ್ಸ್. ಬಟ್ ಏನಂದ್ರೆ ಮಳಿ ಬಂದ್ ಕಿಸಿಂದ ಯಾರ್ದು ಏನು ಕೆಲಸ ಆಗಿಲ್ಲ. ದರ್ಶನ ಒಂದ್ ಚಂದ ಆಗೈತಿ.
ನಮ್ಮ ಅಕ್ಕ ಚಹಾ ಖಾಲಿ ಆದ್ರು ಕಪ್ಪು ಬಿಡುವಾಗ.
ಆದ್ರೂ mantralaya ರಾಯರ ದರ್ಶನ ಆಗಿದ್ ನಮಗ್ ಬಾಳ ಖುಷಿ ಆಯ್ತು.
ದರ್ಶನ ಮಾತ್ರ ಬಾಳ ಚಂದ ಆಯ್ತು.
ಆದ್ರೂ ದರ್ಶನ ಭಾಳ ಬಾರಿ ಆತಳ ನನ್ಗೆ ಒಂಥರ. ಒಟ್ಟು ಫುಲ್ ನಾ ಹೆಂಗ್ ಗೊತ್ತೈತಿ, ನಾ ಅಲ್ಲಿದಿಂತ್ರ ಎಲ್ಲಾರು ಬರ ಬರ ದಬ್ಬಲಾಗತ್ತೆ ಆ ರೀತಿ ಆಗ್ಲಿಲ್ಲ ನಂದ. ಈ ಕಡೆ ದಂಡಿಗೆ ಬನ್ನೆ ನಾ, ಈ ಕಡೆ ಏನ್ ದಂಡಿಗೆ ಬನ್ನಿ ನೀ ಅಲ್ಲಿದಿಂತ ಬರ್ಬೇಕಂದ್ರ ಲೇಟ್ ಆಗ್ಬಿಡ್ತು ನಂದು ಅಲ್ಲಿ.
ಇಲ್ಲ, ಬೃಂದಾವನ ನೋಡಿದ ತಕ್ಷಣ ಕಣ್ ತಂಪಾಗತ್ತೆ ಯಾರಿಗಾದ್ರೂ.
ಊಟ ಎಲ್ಲ ಮುಗೀತು. ಊಟ ಮುಗಿದ ತಕ್ಷಣ ನಾವು ರೂಮಿಗೆ ಹೋಗ್ಬೇಕಂತ ಅನ್ಕೊಂಡ್ವಿ. ಆದ್ರೆ ರೂಮಿಗೆ ಹೋಗ್ಲಿಲ್ಲ. ಯಾಕಂದ್ರೆ ಊಟ ಮುಗಿದ್ಕ 3 ಗಂಟೆ ಆಗಿತ್ತು. ನಾವು ಮನೆ 1:30 ಬಿಟ್ಟಿದ್ವಿ. ರಿಟರ್ನ್ ಯಾಕಂದ್ರೆ ನಾವು ಸ್ವಲ್ಪ 1 ಗಂಟೆ 1.5 ಗಂಟೆ ನಿದ್ದೆ ಮಾಡಿದ್ವಿ. ಯಾಕಂದ್ರೆ ಎಲ್ಲರೂ ಫುಲ್ ಟೈರ್ಡ್ ಆಗಿದ್ರು. ಹಾಗಾಗಿ ಮಕ್ಕೊಂಡು ಎದ್ದು 1:30 ಬಿಟ್ವಿ. 1:30 ಬಂದು ಇಲ್ಲಿ ಪಾಳೆ ಹಚ್ಚಿ ಊಟ ಮಾಡ್ಕೊಂಡು ಹೊರಗೆ ಬರ್ಬೇಕಂದ್ರೆ 3 ಗಂಟೆ ಆಯಿತು. 3 ಗಂಟೆ ಒಂದು 10 ನಿಮಿಷದ ಆಯಿತು. ಇನ್ನು ಮತ್ತೆ ರೂಮಿಗೆ ಹೋಗಿ ಬರೋದಕ್ಕೆ ಸಂಜೆಗೆ ಮ್ಯೂಸಿಯಂ ಇರ್ತದ, ಬರೋದಕ್ಕೆ ಏನೂ ಟೈಮ್ ಇರಲ್ಲ, ಅಷ್ಟು ವೇಸ್ಟ್ ಅಂತೇಳಿ 4 ಗಂಟೆಗೆ ಮ್ಯೂಸಿಯಮ್ಮು ತೆಗಿತದಂದ್ರೆ ಅದಕ್ಕೆ ಹೋಗಿಸಿದ್ರೆ ನಾವು ಅಲ್ಲಿ ಚಾದ ಅಂಗಡಿಯಾಗ ಕೂತು ಚಾ ಕುಡಿಯಾಕತ್ತಿದ್ದೇವ್ರಿ. ಚಾ ಕುಡಿದು ಮ್ಯೂಸಿಯಂ ಎಲ್ಲ ನೋಡಿದ್ವಿ. ಮ್ಯೂಸಿಯಂ ಬಗ್ಗೆ ಅಂತೂ ಅತಿ ಅದ್ಭುತವಾಗೈತಿ. ಅದಕ್ಕೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಹೇಳ್ತೀನಿ ಅದ್ರ ಬಗ್ಗೆ. ಅಷ್ಟು ಅದ್ಭುತವಾಗೈತಿ. ಮತ್ತು ಇವತ್ತಿಗೆ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಮತ್ತೆ ಸಿಗಮ್ರಿ. ಬಾಯ್ ಬಾಯ್.